Praise the Lord. Greetings to you all in the name of our Lord and Savior Jesus Christ. Today's Bible verse, 3 John chapter 1, verse 2. My dear friend, I pray that everything may go well with you and that you may be good in health as I know you are well in spirit. 3 ಯೋಹಾನ 1ನೇ ಅಧ್ಯಾಯ 2ನೇ ವಚನ. ಪ್ರಿಯನೇ, ನೀನು ಆತ್ಮ ವಿಷಯದಲ್ಲಿ ಅಭಿವೃದ್ಧಿ ಹೊಂದಿರುವ ಪ್ರಕಾರ ಎಲ್ಲ ವಿಷಯಗಳಲ್ಲಿಯೂ ಅಭಿವೃದ್ಧಿ ಹೊಂದಿ ಸುಕ್ಷೇಮವಾಗಿರಬೇಕೆಂದು ಪ್ರಾರ್ಥಿಸುತ್ತೇನೆ. ಮಾನವ ಮನುಷ್ಯರು ತಮ್ಮ ಜೀವಿತ ಈ ಲೌಕಿಕವಾದ ವಿಷಯದಲ್ಲಿ ಚೆನ್ನಾಗಿದ್ದರೆ ಸಾಕು ಎಂಬುದಾಗಿ ಬಯಸುತ್ತಾರೆ. ಆದರೆ ನಮ್ಮ ದೇವರು ನಾವು ಲೌಕಿಕ ಜೀವಿತದಲ್ಲಿಯೂ ಚೆನ್ನಾಗಿರಬೇಕು ಮತ್ತು ಆತ್ಮೀಕ ವಿಷಯದಲ್ಲಿಯೂ ಅಭಿವೃದ್ಧಿ ಹೊಂದಿರಬೇಕು ಎಂಬುದಾಗಿ ದೇವರು ಅಪೇಕ್ಷಿಸುತ್ತಾರೆ. ಪ್ರಿಯರೇ, ನಮ್ಮ ಆತ್ಮ ಅಭಿವೃದ್ಧಿ ಹೊಂದಬೇಕಾದರೆ ಮೂರು ಮುಖ್ಯವಾದ ಕಾರ್ಯಗಳು ಅಗತ್ಯವಾಗಿ ಬೇಕು. ಮೊದಲನೆಯದಾಗಿ, ನಮ್ಮ ಆತ್ಮದಲ್ಲಿ ನಾವು ರಕ್ಷಣೆ ಪಡೆದುಕೊಂಡಿರ್ತಕ್ಕಂಥ ಸಂತೋಷವಿರಬೇಕು. ಎರಡನೆಯದಾಗಿ, ನಮ್ಮ ಆತ್ಮದಲ್ಲಿ ಪರಿಪೂರ್ಣವಾದ ಪರಿಶುದ್ಧತೆ ಇರಬೇಕು. ಮೂರನೆಯದಾಗಿ, ನಮ್ಮ ಆತ್ಮದಲ್ಲಿ ನಿತ್ಯ ಜೀವ ಇರಬೇಕು. ಈ ಮೂರೂ ಇರುವುದಾದರೆ ನಮ್ಮ ಆತ್ಮ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ. ಪ್ರಿಯರೇ, ಇಲ್ಲಿ ದೇವರು ಹೇಳ್ತಾ ಇದ್ದಾರೆ, ಪ್ರಿಯನೇ, ನೀನು ಆತ್ಮ ವಿಷಯದಲ್ಲಿ ಯಾವ ರೀತಿ ಅಭಿವೃದ್ಧಿ ಹೊಂದಿದೆಯೋ ಅದೇ ರೀತಿಯಲ್ಲಿ ನೀನು ಲೌಕಿಕ ವಿಷಯದಲ್ಲಿಯೂ ಅಭಿವೃದ್ಧಿ ಹೊಂದಬೇಕು, ನೀನು ಸುಕ್ಷೇಮವಾಗಿರಬೇಕು ಎಂಬುದಾಗಿ ನಾನು ನಿನಗೋಸ್ಕರ ಪ್ರಾರ್ಥನೆ ಮಾಡುತ್ತೇನೆ ಎಂಬುದಾಗಿ ಇಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಹೌದು, ಯೇಸು ಸ್ವಾಮಿ ನಮಗಾಗಿ ಸತ್ತು ಮೃತ್ಯುಂಜಯನಾಗಿ ಪರಲೋಕಕ್ಕೆ ಏರಿ ಹೋಗಿ ತಂದೆಯಾದ ದೇವರ ಬಲಪಾರ್ಶ್ವದಲ್ಲಿ ಕುಳಿತುಕೊಂಡು ನಮಗಾಗಿ ಆತನು ವಿಜ್ಞಾಪನೆ ಮಾಡುತ್ತಾ ಇದ್ದಾರೆ. ಯೆಹೆಜ್ಕೇಲ 18:20 ದೇವರ ವಾಕ್ಯ ಈ ರೀತಿ ಹೇಳುತ್ತದೆ, ಪಾಪ ಮಾಡುವವನೇ ಸಾಯುವನು ಎಂಬುದಾಗಿ. ಹೌದು, ಯಾರು ಪಾಪ ಮಾಡ್ತಾರೋ ಅಂಥವರ ಆತ್ಮವು ಮರಣಕರವಾದ ವ್ಯಾಧಿಗೆ ಒಳಗಾಗಿ ಅದು ಕುಗ್ಗಿ ಹೋಗುತ್ತದೆ. ಪದೇ ಪದೇ ಮಾಡುವ ಪಾಪದಿಂದ ಮರಣ ಸಂಭವಿಸುತ್ತದೆ. ಪ್ರಿಯರೇ, ಆದಾಮ ಹವ್ವಳು ಯಾವ ಹಣ್ಣನ್ನು ತಿನ್ನಬಾರದು ಎಂಬುದಾಗಿ ಹೇಳಿದರೋ ಅದೇ ಹಣ್ಣನ್ನು ತಿಂದರು ಮತ್ತು ತಿಂದ ದಿನ ಅವರ ಆತ್ಮ ಸತ್ತು ಹೋಯಿತು. ಈ ರೀತಿಯಲ್ಲಿ ದೇವರಿಗೂ ಮತ್ತು ಮಾನವನಿಗೂ ಮಧ್ಯೆ ಇರ್ತಕ್ಕಂಥ ಅನ್ಯೋನ್ಯತೆ ಮುರಿದು ಹೋಯಿತು. ಆ ದಿವಸವೇ ಮರಣ ಪ್ರವೇಶಿಸಿತು. ಪ್ರಿಯರೇ, ಹೀಗೆ ಸತ್ತು ಹೋದ ಆತ್ಮಕ್ಕೆ ಉಜ್ಜೀವನ ಸಿಗಬೇಕು, ಅದು ತಿರುಗಿ ಜೀವಿಸಬೇಕೆಂದರೆ ಒಂದೇ ಒಂದು ಪರಿಹಾರ. ಅದ್ಯಾವುದೆಂದರೆ 1 ಯೋಹಾನ 1:7 ದೇವರ ವಾಕ್ಯ ಹೇಳುತ್ತದೆ, ಯೇಸುವಿನ ರಕ್ತವು ಸಕಲ ಪಾಪವನ್ನು ನಿವಾರಣೆ ಮಾಡಿ ನಮ್ಮನ್ನು ಶುದ್ಧಿ ಮಾಡುತ್ತದೆ ಎಂಬುದಾಗಿ. ಹೌದು, ಯೇಸು ಕ್ರಿಸ್ತನು ತನ್ನ ಆತ್ಮವನ್ನು ಪ್ರಾಯಶ್ಚಿತ್ತ ಯಜ್ಞವಾಗಿ ಅರ್ಪಿಸಿದ್ದಾರೆ. ಆತನ ರಕ್ತದ ಮೂಲಕವಾಗಿ ನಮ್ಮ ಪಾಪವು ಶುದ್ಧಿಯಾಗುತ್ತದೆ, ನಮ್ಮ ಪಾಪವು ಪರಿಹಾರವಾಗುತ್ತದೆ. ಯೇಸುವಿನ ರಕ್ತವು ನಮ್ಮ ಪಾಪಗಳನ್ನೆಲ್ಲ ತೊಳೆದು ನಮಗೆ ಪಾಪ ಕ್ಷಮೆಯನ್ನು ಕೊಡುವಂಥದ್ದಾಗಿದೆ. ಎರಡನೆಯದಾಗಿ ನಮ್ಮ ಆತ್ಮಕ್ಕೆ ಅಗತ್ಯವಾದದ್ದು ಪರಿಪೂರ್ಣವಾದ ಪರಿಶುದ್ಧತೆ. 2ನೇ ಕೊರಿಂಥ್ಯ 7ನೇ ಅಧ್ಯಾಯ 1ನೇ ವಚನದಲ್ಲಿ ದೇವರ ವಾಕ್ಯ ಈ ರೀತಿ ಹೇಳುತ್ತದೆ, ಪ್ರಿಯರೇ, ಈ ವಾಗ್ದಾನಗಳು ನಮಗಿರುವುದರಿಂದ ನಾವು ಶರೀರಾತ್ಮಗಳ ಕಲ್ಮಶವನ್ನು ತೊಲಗಿಸಿ ನಮ್ಮನ್ನು ಶುಚಿ ಮಾಡಿಕೊಂಡು ದೇವರ ಭಯದಿಂದ ಕೂಡಿದವರಾಗಿ ಪವಿತ್ರತ್ವವನ್ನು ಸಿದ್ಧಿಗೆ ತರುವುದಕ್ಕೆ ಪ್ರಯತ್ನಿಸೋಣ ಎಂಬುದಾಗಿ. ಹೌದು, ನಾವು ದೇವರ ವಾಕ್ಯವನ್ನು ಓದಬೇಕು, ಪ್ರಾರ್ಥನೆ ಮಾಡಬೇಕು, ನಂಬಿಕೆಯಿಂದ ಜೀವಿಸಬೇಕು, ಪವಿತ್ರಾತ್ಮ ಭರಿತರಾಗಿರಬೇಕು, ದೇವ ಭಯದಿಂದ ಕೂಡಿದವರಾಗಿರಬೇಕು. ಇವುಗಳು ನಮ್ಮನ್ನು ಪವಿತ್ರ ಮಾಡುವಂಥವುಗಳಾಗಿವೆ ಪ್ರಿಯರೇ. ಹಾಗೂ ಮೂರನೆಯದಾಗಿ ನಾವು ನೋಡ್ತೇವೆ, ನಮ್ಮ ಆತ್ಮದಲ್ಲಿ ನಿತ್ಯ ಜೀವ ದೊರೆಯಬೇಕು. ನಿತ್ಯ ಜೀವವೆಂದರೆ ಅಳಿವಿಲ್ಲದ ಬಾಳು, ನಾಶವಾಗದಂತಹ ಜೀವನ. ಹೌದು, ಈ ನಾಶವಾಗದಂತಹ ಜೀವನ ಸಿಗುವುದು ನಮ್ಮ ಯೇಸು ಕ್ರಿಸ್ತನೊಬ್ಬರಿಂದಲೇ. ಜೀವಿಸುವ ಕ್ರಿಸ್ತನು ನಮ್ಮೊಳಗೆ ಬರುವಾಗ ನಾವು ಎಂದೆಂದಿಗೂ ಕ್ರಿಸ್ತನೊಂದಿಗೆ ಜೀವಿಸುವಂಥವರಾಗಿದ್ದೇವೆ. ಆದುದರಿಂದ ನನ್ನ ಪ್ರಿಯ ದೇವಜನರೇ, ಯೇಸು ಕ್ರಿಸ್ತನು ನಮಗಾಗಿ ವಿಜ್ಞಾಪನೆ ಮಾಡುತ್ತಾ ಇದ್ದಾರೆ. ನಾವು ಚಿಂತಿಸುವುದು ಬೇಡ. ನೀನು ಆತ್ಮ ವಿಷಯದಲ್ಲಿ ಅಭಿವೃದ್ಧಿ ಹೊಂದಿದ ಹಾಗೆ ಎಲ್ಲ ವಿಷಯದಲ್ಲಿ ಅಭಿವೃದ್ಧಿ ಹೊಂದಿ ಸುಕ್ಷೇಮವಾಗಿರಬೇಕು ಎಂಬುದಾಗಿ ಯೇಸು ಸ್ವಾಮಿ ಇವತ್ತು ನಮಗೆ ಆಶೀರ್ವಾದ ಮಾಡುತ್ತಾ ಇದ್ದಾರೆ. ನಂಬಿಕೆಯಿಂದ ಈ ವಾಗ್ದಾನದ ವಾಕ್ಯವನ್ನು ಸ್ವೀಕರಿಸೋಣ. ಖಂಡಿತವಾಗಿಯೂ ದೇವರು ಈ ವಾಕ್ಯವನ್ನು ನಮ್ಮ ಜೀವಿತದಲ್ಲಿ ನೆರವೇರಿಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ನಾವು ಎಲ್ಲ ವಿಷಯದಲ್ಲಿ ಅಭಿವೃದ್ಧಿ ಹೊಂದಬೇಕು, ನಾವು ಸುಕ್ಷೇಮವಾಗಿರಬೇಕು, ನಾವು ಆರೋಗ್ಯವಂತರಾಗಿರಬೇಕೆಂಬುದಾಗಿ ನೀವು ಬಯಸುತ್ತೀರಿ ತಂದೆಯೇ, ಅದಕ್ಕಾಗಿ ಸ್ತೋತ್ರಪ್ಪ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬರನ್ನು ಆಶೀರ್ವಾದ ಮಾಡು ಕರ್ತನೆ. ಯಾವ ಕ್ಷೇತ್ರದಲ್ಲಿ ಕುಂಠಿತರಾಗಿದ್ದಾರೋ, ಯಾವ ಜೀವಿತದಲ್ಲಿ ಉನ್ನತಿಗೆ ಬರುತ್ತಾ ಇಲ್ಲವೋ ಆ ಸ್ಥಳದಲ್ಲಿ ನೀನು ಇವರನ್ನು ಆಶೀರ್ವದಿಸಪ್ಪ. ಇವರು ಉನ್ನತ ಸ್ಥಾನಕ್ಕೆ ಏರುವಂತೆ ಕೃಪೆ ಮಾಡು ಸ್ವಾಮಿ. ಇವರ ಜೊತೆಗಿರು ಸ್ವಾಮಿ. ಎಲ್ಲ ವಿಷಯದಲ್ಲಿ ಇವರು ಅಭಿವೃದ್ಧಿ ಹೊಂದಬೇಕು, ಸುಕ್ಷೇಮವಾಗಿರಬೇಕು. ಆ ರೀತಿಯಾಗಲಿಕ್ಕೆ ನೀವು ಕೃಪೆ ಮಾಡಿ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.